ಹಾಯ್ ಹಾಯ್, ಜೋ ಲೈಫ್ ಸ್ಟೈಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಾಯಿದ್ದೀವಿ ಬೋಟಿ ಗೊಜ್ಜು. ನನ್ನ ಫೇವ್ರೆಟ್ ಡಿಶ್ ಇದು ಬೋಟಿ ಗೊಜ್ಜು. ಫಸ್ಟು ಒಂದು ಪಾತ್ರೆ ಇಟ್ಕೊಳ್ಳೋಣ. ಈಗ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಬಿಸಿ ಆಗಲಿ. ಈಗ ಆನಿಯನ್ ಹಾಕೊಳ್ಳೋಣ. ಫ್ರೈ ಮಾಡ್ಕೊಳ್ಳೋಣ ಆನಿಯನ್ನ. ಸ್ವಲ್ಪ ಗ್ರೀನ್ ಚಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ನೀಟಾಗಿ ಫ್ರೈ ಆಗಲಿ. ಈಗ ಒಂದೆರಡು ಟೊಮೊಟೊ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಟರ್ಮರಿಕ್ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ನೋಡಿ, ಚಿಲ್ಲಿ ಪೌಡ್ರು ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಧನಿಯಾ ಪೌಡ್ರು ಒಂದು ಸ್ಪೂನು. ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀಟಾಗಿ ವಾಶ್ ಮಾಡಿ ಕುಕ್ ಮಾಡಿ ಇಟ್ಕೊಂಡಿರೋ ಅಂಥ ಬೋಟಿ ಹಾಕ್ತಾಯಿದ್ದೀನಿ. ಯಾಕೆ ಈ ಕಲರ್ ಇದೆ ಅಂದರೆ ನಾವು ಟರ್ಮರಿಕ್ ಹಾಕಿ, ಅಂದರೆ ಅರಿಶಿನ ಪುಡಿ ಹಾಕಿ ಕುಕ್ ಮಾಡಿ ಇಟ್ಕೊಂಡಿದ್ದೀವಿ ಇದನ್ನು. ನೋಡಿ, ಈಗ ಕುಕ್ ಮಾಡಿರುವಂಥ ಬೋಟಿನ ನಾನು ಇದ್ರೊಳಗೆ ಹಾಕ್ತಾಯಿದ್ದೀನಿ. ಈಗ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಈಗ ಇದು ಚೆನ್ನಾಗಿ ಕುಕ್ ಆಗಲಿ, ನೀಟಾಗಿ ಕುಕ್ ಆಗಲಿ. ಇವಾಗ ಮುಚ್ಚಿ ಇಡ್ತಾಯಿದ್ದೀನಿ. ನೀಟಾಗಿ ಸ್ವಲ್ಪ ಕುಕ್ ಆಗಲಿ.
ನೋಡಿ, ಈ ಥರ ಕುಕ್ಕಾಗಿದೆ, ಬೋಟಿ ರೆಡಿಯಾಗಿದೆ. ನೋಡಿ, ನೀಟಾಗಿ ಕುಕ್ಕಾಗಿದೆ. ಈಗ ನಾವು ಇದಕ್ಕೆ ಸ್ವಲ್ಪ ಮಟನ್ ಮಸಾಲ ಹಾಕೋಣ. ನೋಡಿ, ಸ್ವಲ್ಪ ಮಟನ್ ಮಸಾಲ ಹಾಕ್ತಾಯಿದ್ದೀನಿ. ಸ್ವಲ್ಪ, ಜಾಸ್ತಿ ಬೇಡ, ಸ್ವಲ್ಪ ಹಾಕ್ಕೊಳ್ಳಿ. ಸ್ವಲ್ಪ ಮಟನ್ ಮಸಾಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಒಂದು ಹಾಫು ಲೆಮನ್ ನೋಡಿ, ಒಂದು ಹಾಫ್ ಲೆಮನ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನೋಡಿ, ರೆಡಿ ಆಯ್ತು ಇದು. ನೋಡಿ, ಈಗ ಸ್ವಲ್ಪ ಒಂದು ಐದು ನಿಮಿಷ ನೀಟಾಗಿ ಆ ಮ ನಾವಿವಾಗ ಮಟನ್ ಮಸಾಲ ಹಾಕಿದ್ದೀವಲ್ಲ, ಆ ಮಟನ್ ಮಸಾಲ ಎಲ್ಲ ನೀಟಾಗಿ ಇದಾಗಲಿ. ಒಂದು ಐದು ನಿಮಿಷ ಕಮ್ಮಿ ಫ್ಲೇಮಲ್ಲಿ ಕುಕ್ ಆಗಲಿ. ರೆಡಿ ಆಯಿತು. ಈಗ ನಾವು ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ರೆಡಿ. ಸೂಪರ್ ಆಗಿರುವಂತಹ ಬೋಟಿ ಗೊಜ್ಜು ರೆಡಿಯಾಗಿದೆ. ಸೂಪರ್ ಆಗಿದೆ. ಬಾಯ್ ಬಾಯ್.